surjewala ಸಭೆಯ ಬಳಿಕ ಅಖಾಡಕ್ಕಿಳಿದ cm siddaramaiah ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದಕ್ಕೆ ಮುಂದಾದ siddaramaiah. ಸಚಿವರು ಶಾಸಕರ ಜೊತೆಗೆ ಸಭೆ ನಡೆಸಿದ್ದ ರಣದೀಪ್ surjewala. ಶಾಸಕರು ಸಚಿವರ ಅಹವಾಲು ಸ್ವೀಕರಿಸಿದ್ದ congress ಉಸ್ತುವಾರಿ. ಸಭೆಯಲ್ಲಿ ಅನುದಾನದ ಬಗ್ಗೆ ಅಸಮಾಧಾನ ಹೊರಹಾಕಿದ್ರು ಶಾಸಕರುಗಳು. surjewala ಸಭೆಯ ಬಳಿಕ cm siddaramaiah ಇದೀಗ ಫುಲ್ ಅಲರ್ಟ್ ಆಗ್ತಾ ಇದ್ದಾರೆ. ನಾಯಕತ್ವ ಬದಲಾವಣೆಯ ಚರ್ಚೆಯ ಬೆನ್ನಲ್ಲೇ ಶಾಸಕರಿಗೆ ಸಿಎಂ ಪ್ರಾಶಸ್ತ್ಯವನ್ನ ನೀಡ್ತಾ ಇದ್ದಾರೆ. ನೋಡಿ, ಕಳೆದ ವಾರಗಳಲ್ಲಿ ಸುಮಾರು ಮ್ಯಾರಥಾನ್ ಮೀಟಿಂಗ್ಗಳನ್ನ ರಾಜ್ಯ ಉಸ್ತುವಾರಿ surjewala ಅವರು ಮಾಡ್ತಾರೆ. ಶಾಸಕರುಗಳನ್ನ ಕರೆಸಿ ಮಾತಾಡ್ತಾರೆ, one to one face to face ಮಾತಾಡ್ತಾರೆ. ಏನ್ ಸಮಸ್ಯೆ ಆಗಿದೆ, ನಿಮಗೇನು ಅಸಮಾಧಾನ, ಈ ಸರ್ಕಾರದ ವಿರುದ್ಧ ಯಾಕೆ ಅಸಮಾಧಾನ, ಯಾರ ವಿರುದ್ಧ ಅಸಮಾಧಾನ ಅಂತ. ಆಗ ಒಂದಷ್ಟು ಶಾಸಕರುಗಳು ಕೆಲವು ಸಚಿವ ಸಚಿವರುಗಳ ವಿರುದ್ಧವಾಗಿ ಮಾತನಾಡ್ತಾರೆ. ನಮಗೆ ಅನುದಾನದ ಕೊರತೆ ಇದೆ, ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ, ನಮ್ಮ ಕ್ಷೇತ್ರದ ಸಮಸ್ಯೆಗಳನ್ನು ಕೇಳಿಸ್ಕೊಳ್ಳೋದಕ್ಕೆ ಉಸ್ತುವಾರಿ ಸಚಿವರುಗಳು ರೆಡಿ ಇಲ್ಲ, ಸಾಕಷ್ಟು ಕಾಮಗಾರಿಗಳನ್ನು ನಡೆಸೋದು ಬಾಕಿ ಇದೆ, ಕ್ಷೇತ್ರದ ಜನತೆಗೆ ನಾವು ಮಾತು ಕೊಟ್ಟಿದ್ದೀವಿ, ಹೀಗೆ ಆದರೆ ನಾವು ಯಾಕೆ ಈ ಪಕ್ಷದಲ್ಲಿ ಈ ಸರ್ಕಾರದಲ್ಲಿ ಇರಬೇಕಾಗತ್ತೆ, ನಾವಂತೂ ರಾಜೀನಾಮೆ ಕೊಡ್ತೀವಿ ಅಂತ ಕೆಲವರು ಹೇಳಿದ್ದಾರೆ. ಅದೇ ವಿಚಾರವನ್ನು ಲಿಖಿತವಾಗಿ ನೀವು ಏನೇನು ನನ್ನ ಹತ್ರ ಹೇಳಿದ್ದೀರೋ ಅದನ್ನೆಲ್ಲವನ್ನ ಬರ್ಕೊಡಿ, ನಿಮಗೆ ಎಷ್ಟೆಷ್ಟು ಅನುದಾನ ಬಿಡುಗಡೆ ಮಾಡಬೇಕಾಗಿದೆ, ಯಾವ್ಯಾವ ಕಾಮಗಾರಿಗಳಿಗೆ ಅನುದಾನ ಬಿಡುಗಡೆ ಮಾಡಬೇಕಾಗಿದೆ, ಜೊತೆಗೆ ಯಾರ ಮೇಲೆ ಅಸಮಾಧಾನ ಇದೆ, ಇದನ್ನೆಲ್ಲ ಬರ್ಕೊಡಿ ಅಂತ ಬರೆದು ಕೊಟ್ಟಿರೋದನ್ನ ಸಿಎಂ ಮುಂದೆ surjewala ಅವರು ಇಟ್ಟಿದ್ದಾರೆ. ನೋಡಿ, ನಿಮ್ಮ ಶಾಸಕರುಗಳಿಗೆ ಈ ಥರದ ಒಂದಷ್ಟು ಸಮ ಅಸಮಾಧಾನಗಳಿದೆ, ಬೇಸರಗಳಿದೆ, ಕೂತು ಮಾತಾಡಿ ಬಗೆಹರಿಸಿ ಅಂತ. ಇದೀಗ ಶಾಸಕರ ಜೊತೆಗೆ ಮಾತಾಡೋದಕ್ಕೆ ಖುದ್ದಾಗಿ ಸಿಎಂ ಮುಂದಾಗ್ತಾ ಇರೋದು. ಶಾಸಕರ ಸಮಸ್ಯೆಗಳ ಸ್ಪಂದನೆಗೆ ಸಿಎಂ siddaramaiah ನವರು ಮುಂದಾಗಿದ್ದಾರೆ. ಅನುದಾನವೂ ಇಲ್ಲ, ಸಚಿವರು ಸ್ಪಂದಿಸ್ತಿಲ್ಲ ಅಂತ ಶಾಸಕರುಗಳು ಹೇಳ್ಕೊಂಡಿದ್ರು. ಅಸಮಾಧಾನ ಹೆಚ್ಚಾಗ್ತಾನೇ ಇದೆ. ಐವತ್ತು ಕೋಟಿ ಅನುದಾನ ಘೋಷಣೆ ಮಾಡಿದ್ದಾರೆ. ಇದೀಗ ಶಾಸಕರ ಸಮಸ್ಯೆಗಳನ್ನ ಆಲಿಸೋಕೆ ಸಿಎಂ ಮುಂದಾಗ್ತಿದ್ದಾರೆ. ನಾಳೆಯಿಂದ ನಾಲ್ಕು ದಿನ ಜಿಲ್ಲಾವಾರು ಶಾಸಕರು ಸಚಿವರ ಜೊತೆಗೆ ಸಭೆಯನ್ನ ಮಾಡ್ತಾ ಇದ್ದಾರೆ. ಯಾವಾಗ ಈ ಅಸಮಾಧಾನ ಅನ್ನೋದು ಸ್ಫೋಟ ಆಯ್ತೋ, ಯಾವಾಗ ಶಾಸಕರುಗಳು ತಮ್ಮದೇ ಸರ್ಕಾರದ ವಿರುದ್ಧ ತಿರುಗಿ ಬೀಳೋದಕ್ಕೆ, ತಿರುಗಿ ಮಾತಾಡೋದಕ್ಕೆ ಶುರು ಮಾಡಿದ್ರು, ಆಗ್ಲೇ siddaramaiah ನವರು ಅಲರ್ಟ್ ಆಗ್ಬಿಟ್ರು. ಸೊ ಆ ಕಾರಣಕ್ಕಾಗಿ ಶಾಸಕರ ಜೊತೆಗೆ ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಈಗಾಗಲೇ congress ನಲ್ಲಿ ಒಂದಷ್ಟು ಅಸಮಾಧಾನ ಇದ್ದಿದ್ದು ಹೌದು, surjewala ಅವರು ಬಂದು ಎಲ್ಲನೂ ಸರಿ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಇದೀಗ ಖುದ್ದಾಗಿ ಸಿ ಎಂ ಎ ಮುಂದಾಗ್ತಾ ಇದ್ದಾರೆ. ಈ ನಾಲ್ಕು ದಿನಗಳ ಕಾಲ ಏನೇನು ಕಾರ್ಯವೈಖರಿ ನಡೆಯಲಿದೆ ಮತ್ತೆ ಅದು congress ಗೆ ಮತ್ತು siddaramaiah ನವರಿಗೆ ಯಾವ ಥರ ಹೆಲ್ಪ್ ಆಗುತ್ತೆ?
ನೀತಿ congress ವಲಯದಲ್ಲಿ ಸ್ವಪಕ್ಷದ ನಾಯಕರೇ ಸಾಕಷ್ಟು ಅಸಮಾಧಾನವನ್ನ ಹೊರಹಾಕಿದ್ರು. ಅಂದ್ರೆ ಹಿರಿಯ ಶಾಸಕರಿಂದಲೇ ಅನುದಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಷೇತ್ರಗಳಿಗೆ ಕ್ಷೇತ್ರಗಳ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಬಿಡುಗಡೆ ಆಗ್ತಾ ಇಲ್ಲ ಎಂಬ ಅಸಮಾಧಾನ ಹೊರಹಾಕಿದ್ರು. ಇದು ಹೈಕಮಾಂಡ್ ನಾಯಕರನ್ನ ತಲುಪಿತ್ತು. congress ವಲಯದಲ್ಲಿ ಸಾಕಷ್ಟು ಆ ಸರ್ಕಾರ ವರ್ಸಸ್ ಶಾಸಕರ ಸ್ವಪಕ್ಷದ ಶಾಸಕರ ಜಟಾಪಟಿಗೂ ಕೂಡ ಕಾರಣವಾಗಿತ್ತು. ಈ ಹಿನ್ನೆಲೆಯಲ್ಲಿ ಯಾವಾಗ ಶಾಸಕರ ಅಸಮಾಧಾನ ಹೆಚ್ಚಾಯಿತೋ, ಜೊತೆಗೆ ಸಚಿವರ ಒಂದು ಕಾರ್ಯವೈಖರಿಯ ಬಗ್ಗೆ ಕೂಡ ಅಸಮಾಧಾನಗಳು, ಆ ಆಕ್ರೋಶಗಳು ಹೊರ ಹಾಕ್ತಿದ್ರು. ಆ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡಂತ ಹೈಕಮಾಂಡ್ ಇದನ್ನೆಲ್ಲ ಇದಕ್ಕೆಲ್ಲದಕ್ಕೂ ತೆರೆ ಎಳೆಯುವಂತೆ ಹೈಕಮಾಂಡ್ ನಾಯಕರು ರಾಜ್ಯ ನಾಯಕರಿಗೆ ಸೂಚನೆ ಮಾಡಿದ್ರು. ಜೊತೆಗೆ ರಾಜ್ಯ congress ಉಸ್ತುವಾರಿಯಾದಂತಹ surjewala ಅವ್ರಿಗೂ ಕೂಡ ಒಂದಿಷ್ಟು ಜವಾಬ್ದಾರಿಯನ್ನ ವಹಿಸಿ ಕಳಿಸಿತ್ತು. ಅಂದ್ರೆ ಶಾಸಕರ ಅಸಮಾಧಾನಕ್ಕೆ ಕಾರಣಗಳೇನು, ಏನಾಗ್ತಾ ಇದೆ, ಸಚಿವರ ವಿರುದ್ಧ ದೂರು ಕೊಡೋದಕ್ಕೆ ಕಾರಣವೇನು ಎಂಬ ವಿಚಾರವನ್ನ ವರದಿಯನ್ನ ಪಡೆಯೋದಕ್ಕೆ ಸ್ವತಃ surjewala ಅವರಿಗೆ ಹೆಚ್ಚಿನ ಜವಾಬ್ದಾರಿ ಕೊಟ್ಟಿತ್ತು. ಇದು ಎರಡ್ ಮೂರು ಮೂರ್ನಾಲ್ಕು ದಿನಗಳ ಕಾಲ ಸತತವಾಗಿ ಶಾಸಕರ ಒಂದು ಅಭಿಪ್ರಾಯವನ್ನ ಪಡೆದ್ರು. ಒನ್ ಟು ಒನ್ ಮೀಟಿಂಗ್ ಮಾಡುವ ಮೂಲಕ ಅವರ ಅಭಿಪ್ರಾಯನ ಪಡೆದ್ರು. ಜೊತೆಗೆ ಸಚಿವರ ಒಂದು ಅಭಿಪ್ರಾಯಗಳನ್ನ ಪಡೆದಿ ಪಡೆದಿರುವಂತದ್ದು. ಈಗಾಗಲೇ ಈ ವರದಿ ಹೈಕಮಾಂಡ್ ನಾಯಕರ ಕೈ ಸೇರಿದೆ. ಈ ಬಳಿಕ ಅಂದ್ರೆ surjewala ಅವರ ಒಂದು ಭೇಟಿ ಬಳಿಕ ಎಚ್ಚೆತ್ತುಕೊಂಡಂತಹ ಸಿಎಂ ಈಗ ಮತ್ತೆ ಶಾಸಕರ ಹಾಗೂ ಸಚಿವರ ಒಂದು ಸಭೆಯನ್ನ ಕರೆದು ಅದರ ಮೂಲಕ ಯಾವ ಯಾವ ಅಹವಾಲುಗಳನ್ನ ಸ್ವೀಕಾರ ಮಾಡಬೇಕು, ಕ್ಷೇತ್ರದ ಅಭಿವೃದ್ಧಿಗಳಿಗೆ ಯಾವ ಯಾವ ಯೋಜನೆಗಳನ್ನ ತಯಾರು ಮಾಡ್ಕೊಂಡಿದ್ದಾರೆ, ಅವರನ್ನು ವಿಶ್ವಾಸ ಪಡೆಯೋದಕ್ಕೆ ಈಗ ಮುಂದಾಗಿರುವಂತದ್ದು. ಅಂದ್ರೆ ಈಗಾಗ್ಲೇ ಆ ಐವತ್ತು ಕೋಟಿ ತಲಾ ಕ್ಷೇತ್ರ ಶಾಸಕರ ಕ್ಷೇತ್ರಗಳಿಗೆ ಐವತ್ತು ಕೋಟಿ ಅನುದಾನವನ್ನ ಬಿಡುಗಡೆ ಮಾಡೋದಕ್ಕೆ ಈಗ ಸಿಎಂ ಮುಂದಾಗಿರುವಂತದ್ದು. ಜೊತೆಗೆ ಈಗಾಗ್ಲೇ ಜಿಲ್ಲಾವಾರು ಪ್ರವಾಸವನ್ನು ಕೂಡ ಸಿಎಂ ಕೈಗೊಳ್ತಾ ಇರುವಂತದ್ದು. ಅಂದ್ರೆ ಅಲ್ಲಿ ಹೋಗಿ ಶಾಸಕರ ಕ್ಷೇತ್ರಗಳಿಗೆ ಭೇಟಿ ಕೊಟ್ಟು ಅಲ್ಲಿ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವಂಥದ್ದು, ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡುವಂಥದ್ದು ಈಗಾಗಲೇ ಸಿಎಂ ಮಾಡ್ತಾ ಇದ್ದಾರೆ. ಹಾಗಾಗಿ ಸತತ ಒಂದು ವಾರದಿಂದಲೂ ಸಿಎಂ ಆ ಜಿಲ್ಲಾ ಪ್ರವಾಸವನ್ನ ಕೈಗೊಂಡು ಅಲ್ಲಿ ಸಚಿವರ ಹಾಗೂ ಶಾಸಕರ ವಿಶ್ವಾಸವನ್ನ ಇನ್ನಷ್ಟು ವಿಶ್ವಾಸವನ್ನ ಗಟ್ಟಿಗೊಳಿಸ್ಕೊಳ್ಳೋದಕ್ಕೆ ಮುಂದಾಗ್ತಾ ಇರುವಂತದ್ದು. ಇದನ್ನ ಹೊರತುಪಡಿಸಿದ್ರೆ ನಾಳೆಯಿಂದ ನಾಲ್ಕು ದಿನಗಳ ಕಾಲ ಸತತವಾಗಿ ಜಿಲ್ಲಾವಾರು ಸಚಿವರು ಹಾಗೂ ಶಾಸಕರ ಒಂದು ಆ ಸಭೆಯನ್ನ ನಡೆಸಿ ಅವರ ಅಹವಾಲನ್ನ ಸಮಸ್ಯೆಗಳಿಗೆ ಕಾರಣಗಳೇನು ಎಂಬ ತಿಳಿದುಕೊಂಡು ಅವರನ್ನ ಇನ್ನಷ್ಟು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇರುವಂತದ್ದು. ಯಾಕೆಂದ್ರೆ ಈಗಾಗ್ಲೇ congress ವಲಯದಲ್ಲಿ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪರ ವಿರೋಧ ಚರ್ಚೆಗಳು ಶುರುವಾಗಿದೆ. ಒಂದು ಡಿ ಸಿ ಎಂ ಬಣ ಮತ್ತೊಂದು ಸಿಎಂ ಬಣ, ಎರಡೂ ಕೂಡ ಒಂದು ಕಡೆ D C M D K Shivakumar ಅವ್ರಿಗೆ ಅಧಿಕಾರ ಹಸ್ತಾಂತರ ಮಾಡಬೇಕು ಅನ್ನೋದು ವಿಚಾರ ಕೂಗಿ ಕೂಗು ಬರ್ತಾ ಇರುವಂತದ್ದು, ಮತ್ತೊಂದು ಕಡೆ ಸಿಎಂ ಸಿಎಂ siddaramaiah ಅವ್ರನ್ನೇ ಮುಂದುವರಿಸಬೇಕು ಅನ್ನೋದು ಒಂದು ಕಡೆ ಚರ್ಚೆ ಆಗ್ತಾ ಇರುವಂತದ್ದು. ಹಾಗಾಗಿ ಎಲ್ಲಾ ಶಾಸಕರನ್ನ ವಿಶ್ವಾಸ ಪಡೆ ವಿಶ್ವಾಸಕ್ಕೆ ಪಡೆದು ಒಂದು ಕಡೆ ಆದ್ರೆ, ಶಾಸಕರ ಅಸಮಾಧಾನ ಇನ್ನಷ್ಟು ಹೆಚ್ಚಾದಂತ ಸಂದರ್ಭದಲ್ಲಿ ಮತ್ತಷ್ಟು ಟೆನ್ಷನ್ ಆಗುತ್ತೆ ಅನ್ನೋದು ಈಗಾಗಲೇ ಕನ್ಫರ್ಮ್ ಆಗಿದೆ. ಹಾಗಾಗಿ ಅವರ ಸಮಸ್ಯೆಗಳಿಗೆ ಫುಲ್ ಸ್ಟಾಪ್ ಹಾಕೋದು, ಜಿಲ್ಲಾವಾರು ಯಾವ ಯಾವ ಸಮಸ್ಯೆಗಳಿವೆ ಆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದಕ್ಕೆ ಹಾಗೂ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ಈಗ ಖುದ್ದು ಸಿಎಂ ಅವರು ಮುಂದಾಗಿರುವಂತದ್ದು. ಅಂದ್ರೆ ಒಂದು ಕಡೆ ರಾಜ್ಯ congress ಉಸ್ತುವಾರಿ ಆದಂತಹ surjewala ಅವರು ಶಾಸಕರ ಒನ್ ಟು ಒನ್ ಮೀಟಿಂಗ್ ಮಾಡಿರುವಂತದ್ದು. ಈಗ ಸಿಎಂ ಅವರು ಜಿಲ್ಲಾವಾರು ಸಚಿವರು ಹಾಗೂ ಶಾಸಕರ ಒಂದು ಸಭೆಯನ್ನ ಮಾಡಿ ಅವರ ಮೂಲಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂತಹ ಒಂದು ಕೆಲಸಕ್ಕೆ ಸ್ವತಃ ಸಿಎಂ ಮುಂದಾಗಿರುವಂತದ್ದು ನೀತಿ.